ಮುಖ್ಯ ಉದ್ದೇಶ ದಲಿತರಿಗೆ ಕರ್ನಾಟಕ ಭೂ ಮಂಜೂರಾತಿ ಕಾಯ್ದೆ ಪ್ರಕಾರ ಸೆಕ್ಷನ್ ಐದು ಎ ಲಭ್ಯ ಸರ್ಕಾರಿ ಭೂಮಿ ಅದರಲ್ಲಿ ಐವತ್ತು ಶೇಕಡ ಅವರಿಗೆ ಹಂಚಬೇಕಂತಿದೆ. ಬಾಕಿದ್ದು ನಿವೃತ್ತ ಯೋಧರು ಇತರರಿಗೆ ಭೂರಹಿತರಿಗೆ ಕೊಡಬೇಕಂತ. ಆದರೆ ಪ್ರತಿ ವರ್ಷ ತಹಸೀಲ್ದಾರರು ಒಂದು ಪ್ರಕಟಣೆಯನ್ನು ಬೆಳ್ತಂಗಡಿಯಲ್ಲಿ ನಮ್ಮ ತಾಲೂಕಿನಲ್ಲಿ ಕೊಡ್ತಾ ಇದ್ದಾರೆ, ಸರ್ಕಾರಿ ಭೂಮಿ ಲಭ್ಯ ಇಲ್ಲ ಅಂತ ಹೇಳ್ಕೊಂಡು ಹೇಳಿ. ಯಾವುದೇ ಅಕ್ರಮ ಸಕ್ರಮದಲ್ಲಿ ಗುಂಪಿ ಅಥವಾ ಸರ್ ಸಾರ್ವಜನಿಕ ಉದ್ದೇಶಕ್ಕೆ ಕಾಯ್ದಿರಿಸಿ ಇದನ್ನೆಲ್ಲ ಬಿಟ್ಟು ಉಳಿದ ಸರ್ಕಾರಿ ಭೂಮಿ ಇಲ್ಲ ಅಂತ. ಅದನ್ನು ನಾವು ಮೂರು ಫಿರ್ಕಾಗಳಿಂದ, ಕೊಕ್ಕಡ, ಬೆಳ್ತಂಗಡಿ ಮತ್ತು ವೇಣೂರು ಫಿರ್ಕಾಗಳಿಂದ ಸಂಗ್ರಹ ಮಾಡುವಂತ ಮಾಹಿತಿಯನ್ನು ಕ್ರೋಢೀಕರಿಸಿ ಒಂದು ವಿಮರ್ಶೆ ಮಾಡಿದಾಗ ಸಾವಿರಾರು ಎಕರೆ ಭೂಮಿ ಲಭ್ಯ ಇರುವುದು ನಮ್ಮ ಗಮನಕ್ಕೆ ಬಂದಿದೆ. ಧರ್ಮಸ್ಥಳ ಗ್ರಾಮದಲ್ಲೇ ನಾನ್ನೂರ ಐನೂರು ಎಕರೆ ಇದೆ. ನಾವಿರುವಂಥ ಗುರುವಾಯನಕೆರೆಯಲ್ಲಿಯೂ ಕೂಡ ಇಪ್ಪತ್ತು ಇಪ್ಪತ್ತೈದು ಎಕರೆ ಇದೆ. ಇರುವಂಥ ಮಾಲಾಡಿಯಲ್ಲೂ ಕೂಡ ಐವತ್ತರವತ್ತು ಎಕರೆ ಭೂಮಿ ಇದೆ. ಇದೆಲ್ಲ ನಮಗೆ ಕಣ್ಣಾರೆ ಕಾಣ್ತದೆ ಮತ್ತು ದಾಖಲೆಗಳ ಆಧಾರದಲ್ಲಿ ಕೂಡ ನಾವು ಒಂದು ಅಂದಾಜನ್ನು ಮಾಡ್ತೇವೆ. ಈಗ ಇಷ್ಟೆಲ್ಲ ಸರ್ಕಾರಿ ಭೂಮಿ ಇದ್ರೂ ಕೂಡ ಇದು ದಲಿತರಿಗೆ, ಎಸ್ ಸಿ ಎಸ್ ಟಿಗಳಿಗೆ ಹಂಚದೆ ಭೂಮಿ ಇಲ್ಲ ಅಂತ ಹೇಳುವಂಥದ್ದು ಇದು ಬಹಳ ದೊಡ್ಡ ಒಂದು ದಲಿತರಿಗೆ ಮಾಡ್ತಿರುವಂಥ ಅನ್ಯಾಯ. ಇಲ್ಲಿ ದಲಿತರು ಅಂತ ಹೇಳಿದ್ರೆ ಎಸ್ ಸಿ ಮತ್ತು ಎಸ್ ಟಿಗಳು. ಆದ್ದರಿಂದ ನಾವು ದಲಿತರ ಶಿಕ್ಷಣ ಮತ್ತು ಹಕ್ಕೊತ್ತಾಯ ಸಮಿತಿ ಮುಖಾಂತರ ನಾಗರಿಕ ಸೇವಾ ಟ್ರಸ್ಟ್ನ ಬೆಂಬಲದೊಂದಿಗಿರುವಂತಹ ಈ ಸಂಸ್ ಸಮಿತಿಯ ನಮ್ಮ ಬೇಡಿಕೆ ಕನಿಷ್ಠ ಒಂದು ಎಕರೆ ಭೂಮಿಯನ್ನಾದರೂ ಕೂಡ ದಲಿತರಿಗೆ ಕೊಡಬೇಕು. ಒಂದು ಎಕರೆ ಕೊಟ್ಟರೆ ಅದು ಕೃಷಿ ಮಾಡ್ಲಿಕ್ಕೆ ಮಾತ್ರ ಸಾಧ್ಯ ಆಗ್ತದೆ. ಯಾಕಂದ್ರೆ ಒಂದು ಎಕರೆಗಿಂತ ಕಮ್ಮಿ ಇದ್ರೆ ಸರ್ಕಾರಿ ಸೌಲಭ್ಯಗಳು ಕೃಷಿಗೆ ಸಂಬಂಧಪಟ್ಟಂತೆ ಸಿಕ್ಕುವುದಿಲ್ಲ. ಆದ್ರಿಂದ ಒಂದು ಕಾಲು ಎಕರೆ ಆದರೂ ಕೊಡ್ಬೇಕನ್ನುವಂಥದ್ದು ನಮ್ಮ ಹಕ್ಕೊತ್ತಾಯ. ಸರ್ವೆ ಮಾಡುದು, ಸರ್ವೆನೇ ಮಾಡಿಲ್ಲ. ಎಷ್ಟೋ ಮಂದಿ ಭೂಮಾಲಕರುಗಳು ಕೂಡ ಈ ಒಂದು ಸರ್ಕಾರಿ ಸ್ಥಳ ಅಕ್ರಮ ಮಾಡಿದರೆ ಆಗ ಸರ್ವೆ ಮಾಡಿದಾಗ ಮಾತ್ರ ವಾಸ್ತವ ಸ್ಥಿತಿ ಗೊತ್ತಾಗ್ತದೆ. ಅದನ್ನು ಸರ್ವೆ ಮಾಡ್ಬೇಕಂತ ನಾವು ಆಗ್ರಹ ಮಾಡಿದ್ದೇವೆ, ರೆಪ್ರೆಸೆಂಟೇಷನ್ ಕೊಟ್ಟಿದ್ದೇವೆ. ಸರ್ವೆ ಮಾಡ್ಬೇಕಂತ ಹಿಂದಿನ ಸಚಿವರು ಇಬ್ಬರು ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ದಾರೆ. ಹಲವಾರು ರೆಪ್ರೆಸೆಂಟೇಷನ್ ನಾವು ತಹಸೀಲ್ದಾರ್ ಎ ಸಿ ಕೊಟ್ಟಿದ್ದೇವೆ. ಅದು ಯಾವುದು ಕೂಡ ಜಾರಿ ಆಗಿಲ್ಲ ಇನ್ನೂ ಕೂಡ. ಆದ್ರಿಂದ ಈ ಸಮಾವೇಶದ ಮುಖಾಂತರವಾಗಿ ನಾವು ಅದನ್ನು ಸರ್ಕಾರದ ಮೇಲೆ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇವೆ. ಬೆಳ್ತಂಗಡಿ ತಾಲೂಕಿನ ದಲಿತರ ಸ್ಥಿತಿಗತಿ ಅನ್ನುವಂಥದ್ದೊಂದು ನಾವು ಅಧ್ಯಯನ ಮಾಡಿದ್ದೆವು. ಈ ಅಧ್ಯಯನದಲ್ಲಿ ಬಹಳ ಸ್ಪಷ್ಟವಾಗಿ ಕಂಡು ಬರುವುದೇನಂತ ಹೇಳಿದ್ರೆ, ದಲಿತರಿಗೆ ಇರುವಂತಹ ಭೂಮಿ ಸರಾಸರಿ ನೀವು ತೆಗೆದ್ರೆ ಇಪ್ಪತ್ತು ಮೂವತ್ತು ನಲವತ್ತು ಸೆಂಟ್ಸ್, ಅಂದ್ರೆ ಸರಾಸರಿ ಐದರಿಂದ ಮೂವತ್ತು ಸೆಂಟ್ಸ್ ಮಾತ್ರ. ಇದು ದಲಿತರ ಒಂದು ಭೂಮಿಯ ಚಿತ್ರಣ ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದೆ. ಅದರಲ್ಲಿ ಎರಡು ಸೆಂಟಿಗಿಂತ ಕಡಿಮೆ ಇಪ್ಪತ್ಮೂರು ಪಾಯಿಂಟ್ ಎಂಟು ಎರಡು, ಐದು ಸೆಂಟಿಗೆ ಎರಡರಿಂದ ಐದು ಸೆಂಟ್ಸ್ ಇಪ್ಪತ್ತೆರಡು ಪಾಯಿಂಟ್ ಏಳು ಸೊನ್ನೆ, ಐದು ಸೆಂಟ್ಸಿಂದ ಒಂದು ಎಕರೆ ಇಪ್ಪತ್ತೆಂಟು ಪಾಯಿಂಟ್ ಐದು ಎಂಟು, ಒಂದರಿಂದ ಐದು ಎಕರೆ ಇಪ್ಪತ್ಮೂರು ಪಾಯಿಂಟ್ ಐದು ನಾಲ್ಕು, above five acres one point three six. ಅಂದ್ರೆ ಸುಮಾರು ಎಂಬತ್ತು ಶೇಕಡ ಮಂದಿ ಒಂದು ಎಕರೆಗಿಂತ ಕಮ್ಮಿ ಇರುವಂತವು. ಈಗ ಒಂದು ಎಕರೆಗಿಂತ ಇದು ಎರಡ್ ಸಾವಿರದ ಮೂರರ ಆ, ಅಧ್ಯಯನ ಇದು. ಈಗ ಮತ್ತಷ್ಟು ಅದು ಕಡಿಮೆ ಆಗಿದೆ, ಆ ಕುಟುಂಬಗಳ ವಿಭಜನೆ ಆಗಿದೆ, ಅದರಿಂದ ಮತ್ತಷ್ಟು ಈ ಪ್ರಮಾಣ ಕಡಿಮೆ ಆಗಿದೆ. ಒಂದು ಎಕರೆಗಿಂತ ಕಮ್ಮಿ ಇದ್ರೆ ಅವರು ಅಭಿವೃದ್ಧಿಯನ್ನು ಕೃಷಿದ್ದು ಮಾಡೋದು ಹೇಗೆ? ಸಾಧ್ಯವೇ ಇಲ್ಲ. ಸರ್ಕಾರಿ ಭೂಮಿ ಲಭ್ಯ ಇರಬೇಕಾದ್ರೆ, ಕಾನೂನು ಇರಬೇಕಾದ್ರೆ ಆ ಕಾನೂನು ಪ್ರಕಾರ ಲಭ್ಯ ಸರ್ಕಾರಿ ಭೂಮಿಯನ್ನು ದಲಿತರಿಗೆ ಕೊಡಬೇಕು ಎನ್ನುವಂಥದ್ದು ನಮ್ಮ ಪ್ರಮುಖವಾದ ಆಗ್ರಹ. ಇನ್ನು ಈ ಒಂದು ಈಗಾಗಲೇ ಅತಿಕ್ರಮಣ ಮಾಡಿರುವಂತಹ ಒಂದು ಪಟ್ಟಿಯನ್ನು ಪ್ರತಿ ವರ್ಷ ತಹಸೀಲ್ದಾರ್ ಮಾಡಬೇಕಂತ ಇದೆ. ಅದರ ಪ್ರಕಾರವೂ ಕೂಡ ತಹಸೀಲ್ದಾರ್ ಹೇಳ್ತಾ ಇದ್ದಾರೆ, ಕೇವಲ ಇನ್ನೂರ ಹನ್ನೆರಡು ಮಂದಿಯ ಆಕ್ರಮಣಕಾರರದ್ದು ಪಟ್ಟಿಯನ್ನು ಮಾಡಿದ್ದಾರೆ. ಕೇವಲ ಇನ್ನೂರ ಹನ್ನೆರಡು ಮಂದಿ, ಒಂದು ಆರುನೂರು ಎಕರೆ ಚಿಲ್ಲರೆ ಅವರು ಆ ಐನೂರ ತೊಂಬತ್ತೆರಡು ಎಕರೆ ಅತಿಕ್ರಮಣ ಬೆಳ್ತಂಗಡಿ ತಾಲೂಕಿನಲ್ಲಿ ಹೇಳ್ತಾರೆ. ಆದರೆ ಅತಿಕ್ರಮಣದಾರರದ್ದು ಪ್ರಮಾಣ ತುಂಬಾ ಇದೆ, ಮಾತ್ರ ಅಲ್ಲ ಅದರಲ್ಲಿ ಎಕ್ಸ್ಟೆಂಟ್ ಕೂಡ ತುಂಬಾ ಇದೆ. ಇದೊಂದು ಕಾಟಾಚಾರಕ್ಕಾಗಿ ಒಂದು ಮಾಡುವಂತ ವರ್ಷ ವರ್ಷ ಇದನ್ನೇ ಮಾಡ್ತಾರೆ, ಹಾಕ್ಬಿಡ್ತಾರೆ ಅಷ್ಟೇ. ಆದ್ರಿಂದ ಸಮಗ್ರವಾದ ಸರ್ವೆ ಮಾಡಿದಾಗ ಮಾತ್ರ ಗೊತ್ತಾಗ್ತದೆ. ನಾವು ಧರ್ಮಸ್ಥಳ ಗ್ರಾಮ, ದೊಡ್ಡ ಗ್ರಾಮ, ನಾವು ಎಲ್ಲ ಅದರದ್ದು ದಾಖಲೆಗಳನ್ನು ತೆಗೆದಿದ್ದೇವೆ. ಅಲ್ಲಿಯೇ ಸುಮಾರು ನಾನ್ನೂರಿಂದ ಐನೂರು ಎಕರೆ ಸರ್ಕಾರಿ ಭೂಮಿ ಇದೆ. ಅದರಲ್ಲಿಯೂ ಕೂಡ ಅಲ್ಲಿಯ ಭೂಮಾಲಕರು ದೊಡ್ಡವರು, ಕೆಲವು ಅತಿಕ್ರಮಣ ಮಾಡಿ ಮಾಡಿರುವಂತದ್ದು ಇದೆ, ಅಥವಾ ತನ್ನ ಸ್ವಾಧೀನದಲ್ಲಿ ಇದೆ ಅಂತ ಹೇಳ್ಕೊಂಡಿದ್ದಾರೆ, ಅಥವಾ ತನ್ನ ಕುಮ್ಕಿ ಅಂತ ಹೇಳ್ಕೊಂಡು ಅದನ್ನು ಅವರು ಹಾಗೆ ಇಟ್ಕೊಂಡಿರುವಂತದ್ದಿದೆ. ಬಟ್ ನಿಶ್ಚಿತವಾಗಿಯೂ ಕೂಡ ನಾನ್ನೂರ ಐನೂರು ಎಕರೆಯಲ್ಲಿ ಇದೆ. ಆದ್ರೆ ಅಲ್ಲಿರುವಂತಹ ದಲಿತರದ್ದು ನೂರ ಹದಿನಾರು ಮಂದಿ ಅವರು ಹೌಸ್ ಸೈಟ್ಗಾಗಿ ಸಹ ಅಪ್ಲೈ ಕೂಡ ಮಾಡಿರುವಂತದ್ದು ಇನ್ನೂ ಕೂಡ ಮಂಜೂರಾಗಿರುವ ಅವರಿಗೆ ಆಗಿಲ್ಲ. ಆದ್ರೆ ಇಷ್ಟು ಭೂಮಿ ಸರ್ಕಾರಿ ಭೂಮಿ ಲಭ್ಯ ಇದೆ, ಒಂದೊಂದು ಎಕರೆ ಪ್ರಕಾರ ಅವ್ರು ಕೊಡ್ಲಿಕ್ಕೆ ಏನು ಸಮಸ್ಯೆ ಇಲ್ಲ. ಆದ್ರೆ ಇಚ್ಛಾಶಕ್ತಿ ಇಲ್ಲ ಸರ್ಕಾರದಲ್ಲಿ. ಆದ್ರಿಂದ ಇದನ್ನು ನಾವೀಗ ಒತ್ತಡವನ್ನು ಆ, ಮಾಡ್ತಾ ಇದ್ದೇವೆ. ನಾಡು ಹಕ್ಕೊತ್ತಾಯದಲ್ಲಿ ಇದೊಂದು ನಮ್ಮ ಪ್ರಮುಖವಾದ ಆ, ಬೇಡಿಕೆ ಆಗಿರ್ತದೆ. ಇನ್ನು ಇದರಲ್ಲಿ ನಾವು ದಲಿತರ ಶಿಕ್ಷಣ ಮತ್ತು ಭೂ ಹಕ್ಕುತ್ತಾಯ ಅಂತ ಇಟ್ಟಿದ್ದೇವೆ. ಶಿಕ್ಷಣ ಅಂತ ಇಡ್ಲಿಕ್ಕೆ ಕಾರಣ ಇದೆ. ಸೊ ಅದನ್ನು ನಮ್ಮ ಸುಖೇಶ್ ಅವರು ವಿವರಿಸ್ತಾರೆ.